ಆ ಆಪರ್ಚುನಿಟಿ ಸಿಕ್ಕಿದ್ದು ಹೆಂಗೆ ಅಂದರೆ, ಗಣೇಶನೇ ಸ್ವಯಂ ನಮ್ಮನ್ನು ಅವನ ಇದಕ್ಕೆ ಕರ್ಕೊಂಡು ಅವ್ರ ಸೇವೆಗೋಸ್ಕರ ಕರೆದು, ನೀವು ನಮ್ಮ ಮಕ್ಕಳು ಅಂತ.
ಸೇವೆಗೋಸ್ಕರ.
So every time BGU is home, ಒಂದು ಮನೆ ಅಂತ ಫೀಲಿಂಗ್. ಯಾಕಂದರೆ ಅಲ್ಲಿ ಬರೋ ಜನಗಳಾಗಲಿ ಎಲ್ಲರೂ ಬರೋ ಅವ್ರ ಕಣ್ಣಲ್ಲಿ ಒಂದು ಭಕ್ತಿ ಇರುತ್ತೆ, ಅವ್ರ ಮನಸ್ಸಲ್ಲಿ ಒಂದು ಆಸೆ ಇರುತ್ತೆ ಗಣೇಶನ ನೋಡಬೇಕಂತ. ಆ್ಯಂಡ್ ಈ ಭಕ್ತಿ ಮತ್ತು ಆ ದೇವರ ಮಧ್ಯ ನಾವೇನು ಮಾಡ್ತೇವೆ, we feel like we are God's medium. ಹಾಗೆಯೇ ಅವರೊಂದು ಟೂಲ್ಸ್ ಅಂತ ಹೇಳ್ಬೋದು. We just take this bhakti and we give it to God, and ಅವರ ಏನು ಬ್ಲೆಸ್ಸಿಂಗ್ ಜನ.
ಆಶೀರ್ವಾದ ಜನಕ್ಕೆ.
So we are just a medium, we are nothing more, nothing less, it just mere God's instruments ಅಷ್ಟೇ. Thanks to Nandish ಅಣ್ಣ, who is the curator. ಅವರ ಅಪ್ಪ ಆಗಲಿ ಅವರಾಗಲಿ, the entire community of BGU ಏನಿದೆ, which is so beautiful and so strong. ಅದು ಸಕ್ಸಸ್ಫುಲಿ it's completed 63 years ಅಂದರೆ.
ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ನಾವು 3 ಇಯರ್ಸಿಂದ ಕನ್ಸಿಕ್ಯೂಟಿವ್ ಆಗಿ ಮಾಡ್ತಿದ್ದೀವಿ. ಫಸ್ಟ್ ಇಯರ್ ಆದ ನಂತರ ನಂದೀಶಣ್ಣ was like, "There is no way you are not doing, you have to do, you guys have to be there" ಅಂತ ಹೇಳಿದ್ರು. ಸೊ ನಾವು that is another responsibility. He believes in that so much. It gives us even more responsibility and challenge, thing we have to be there for something. ಹಾಗೆ it's a very beautiful experience. ಹಾಗೆ ಸಿ, ಬೆಂಗಳೂರು ಗಣೇಶೋತ್ಸವ 12 ದಿನ ನಡೆಯುತ್ತೆ. ಅದರಲ್ಲಿ ಫಸ್ಟ್ ಡೇ ಹಾಗೆ ಲಾಸ್ಟ್ ಡೇ ವಿಸರ್ಜನೆ ಇರೋದ್ರಿಂದ ಆಗಲಿ, we perform for 10 days. Some days, some years we perform for 12 days ಕೂಡ. ಸೊ ಪ್ರತಿ ದಿನ ಸಂಜೆ 6 ಗಂಟೆಗೆ ಪೂಜೆ ಮಾಡಿ ಬೀಟ್ ಗುರೂಸ್ ಒಂದು ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ ಇದರಿಂದ ಶುರು ಮಾಡ್ತಾರೆ. ಸೊ ಅವರ ಸಂಗೀತ ಸೇವೆ ನಂತರ ನೃತ್ಯ ಸೇವೆ ನಡೆಯುತ್ತೆ. So we perform for half an hour straight. So ಅದಾದ ನಂತರ the thing will be open for bhakti performances, music. ದಿನಕ್ಕೆ every day there'll be some brilliant artist who come perform. So ಆ ಕಾರ್ಯಕ್ರಮ ನಡೆಯುತ್ತೆ. ಅದಾದ ನಂತರ ಲಾಸ್ಟಲ್ಲಿ ಶಯನೋತ್ಸವ, where we dance and we sing and we put Ganesha to sleep. So it's a very beautiful, ಹೆಂಗೆ ಅಂದರೆ it's a very ritualistic process ಅಂತಲೇ ಹೇಳ್ಬೋದು, that we get to perform it every day for 12 days.